ನಮಸ್ತೆ, ಇದು ಒನ್ ಇಂಡಿಯಾ ಕನ್ನಡದ ಸ್ಪೆಷಲ್ ಇಂಟರ್ವ್ಯೂ. ಇವತ್ತು ನಮ್ಮ ಇಂಟರ್ವ್ಯೂನಲ್ಲಿ ಇರೋದು ಯಾರು ಗೊತ್ತಾ? ಬೆಂಗಳೂರು ದಕ್ಷಿಣ ಕ್ಷೇತ್ರದ Congress ಅಭ್ಯರ್ಥಿ Sowmya Reddy ಅವರು. ಸೊ ಈ ಕ್ಷೇತ್ರದಲ್ಲಿ ಈ ಸಲ ಅವ್ರಿಗೆ ತುಂಬಾನೇ ಚಾಲೆಂಜಸ್ ಇದೆ. ಕ್ಷೇತ್ರ ಏನ್ ಹೊಸದಲ್ಲ, ಆದ್ರೂ ಕೂಡ ಏನೇನ್ ಸವಾಲುಗಳಿದೆ, ಏನೇನ್ ಅಜೆಂಡಾ ಇಟ್ಕೊಂಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. Sowmya Reddy ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
ನೋಡ್ತಾನೆ ಇದೀವಿ, ತುಂಬಾ ನಿಮಗೆ ಟಿಕೆಟ್ ನಿಮಗೆ ಅಂತ ಅನೌನ್ಸ್ ಆದಾಗ್ಲಿಂದ ಒಂದು ನಿಮಿಷ ಬಿಡುವಿಲ್ಲ ನಿಮ್ಗೆ, ನಮ್ ಕೈಗೂ ಸಿಗ್ತಾ ಇಲ್ಲ. ಬರೀ ಜನತೆ ಮಧ್ಯೆ ಇದ್ದೀರಾ, ಕ್ಯಾಂಪೇನ್, ರ್ಯಾಲಿ, ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟಿದ್ದೀರಾ. ಇವತ್ತೆಲ್ಲೋ ಫ್ರೀ ಆಗಿ ಸಿಕ್ಕಿರೋದು ನಮ್ ಲಕ್ ಅಂತ ಅನ್ಸುತ್ತೆ. ಸೊ ಹೇಗ್ ಅನಿಸ್ತಾ ಇದೆ, ಹೋದ್ ಕಡೆ ಎಲ್ಲ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ನಿಮ್ಗೆ?
ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ನಿಜವಾಗ್ಲೂ ಜನರ ಪ್ರೀತಿ, ಜನರ ಆಶೀರ್ವಾದ, ಎಲ್ಲಿ ಹೋದ್ರೂ ಸಹ ರ್ಯಾಲಿಯಲ್ಲಿ ಹೋದಾಗ ಮನೆ ಹೊರಗಡೆ ಬಂದು ನಮಸ್ಕಾರ ಹಿಂಗ್ ಮಾಡ್ತಾರೆ, ವೇವ್ ಮಾಡ್ತಾರೆ, ನಿಮ್ಗೆ ಓಟ್ ಹಾಕೋದು ಅಂತಾರೆ.
ಹ್ಮ್
ಎಲ್ಲ ನಮ್ಮ Congress ಇನ ಕಾರ್ಯಕರ್ತರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ಇದು ಅವ್ರ ಸ್ವಂತ ಎಲೆಕ್ಷನ್ ತರ ಅವರು ನಿಜವಾಗ್ಲೂ ಒಂದು ತಿಂಗಳಿಂದ ಮನೆ ಮನೆಗೆ ಹೋಗಿ ಎಲ್ಲ ಅವರು ಪ್ರಚಾರ ಮಾಡ್ತಿದ್ದಾರೆ.
ಹ್ಮ್
ಎಲ್ಲ ಪ್ರತಿಯೊಬ್ರು ಅಷ್ಟೇ ನಿಜವಾಗ್ಲೂ, ವಿಶೇಷವಾಗಿ ಎಲ್ಲ ನಮ್ಮ ಮತದಾರರು ತುಂಬಾ ಜನ ನನ್ನನ್ನ ನೋಡೂ ಇಲ್ಲ. ಸಡನ್ ಆಗಿ ಒಂದು ಮನೆಗೆ ಹೋಗಿದ್ದೆ ಇಲ್ಲೇ ಜರಗನಹಳ್ಳಿಯಲ್ಲಿ. ಇದು ಹಿರಿಯ ನಾಗರಿಕರು, ಆ ತಾಯಿ ಬಂದು ನನ್ನ ನಿಜವಾಗ್ಲೂ ಮಾತಾಡ್ಸಾಗ ಬಂದ್ ಹಿಂಗ್ ತಬ್ಕೊಂಡ್ರು.
ಓಕೆ.
ನಾನು ಇಲ್ಲ ಫಸ್ಟ್ ಟೈಮೇ ಮೀಟ್ ಮಾಡ್ತಿರೋದು, ಆದ್ರೆ ನಿಜವಾಗ್ಲೂ ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ಕೋವಿಡ್ ಟೈಮಲ್ಲಿ ನೀನ್ ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಮ್ಮ.
ಹ್ಮ್ ಹ್ಮ್
ಆಮೇಲೆ ಫೋನ್ ಮಾಡಿದ್ದೆ, ನಿನ್ ಕ್ಷೇತ್ರ ಅಲ್ಲ ಅಂದ್ರೂ ನೀನು ಬೆಡ್ಡು ನಾನು ಹೆಲ್ಪ್ ಮಾಡಿದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಿಜವಾಗ್ಲೂ ನಿನ್ ತರ ಒಬ್ಬ ನಮ್ಮ ಬೆಂಗಳೂರು ದಕ್ಷಿಣಕ್ಕೆ, ವಿಶೇಷವಾಗಿ ನಮ್ಮ ಕರ್ನಾಟಕಕ್ಕೆ ಒಂದು ಒಳ್ಳೆ ಧೈರ್ಯವಾಗಿರೋ ಒಂದು ಧ್ವನಿ ಸಿಗ್ಬೇಕು ಅಂದ್ರೆ ನೀನ್ ಬರ್ಬೇಕು ಅಂತ. ಇದು ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತರ ಮತ್ತೆ ನಮ್ಮ ಮುಖಂಡರ ಮತ್ತೆ ಮತದಾರರ ನಿಜವಾಗ್ಲೂ ಅವರ ಆಶೀರ್ವಾದ.
ಓಕೆ, ಇನ್ನ ಹೋದ್ ಕಡೆಯಲ್ಲಿ ಒಳ್ಳೆ ರೆಸ್ಪಾನ್ಸ್ ಅಂತೂ ಸಿಗ್ತಾ ಇದೆ. ಅದ್ರ ಜೊತೆಗೆ ಈ ಸಲ ಬೆಂಗಳೂರಿನಿಂದ ಒಬ್ರು ಮಹಿಳಾ ಸಂಸದೆ ಬರಬೇಕು ಅನ್ನೋ ಆಸೆ ಕೂಡ ತುಂಬಾ ಮಂದಿಗಿದೆ. ಅದೊಂದು ರೀತಿ ಹಿಸ್ಟ್ರಿ ಕ್ರಿಯೇಟ್ ಆದ ಹಾಗೇನೆ. ಸೊ ಆ ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ ಅಂತ ಅನ್ಸುತ್ತಾ? ಆತ್ಮವಿಶ್ವಾಸ ಎಷ್ಟ್ರ ಮಟ್ಟಿಗಿದೆ ನಿಮ್ಗೆ ಇದ್ರ ಬಗ್ಗೆ?
100% ಮೇಡಮ್.
ಹಾ.
ಯಾಕಂದ್ರೆ ತಾವು ಹೇಳ್ದಾಗೆ ನಾವು ಮಹಿಳೆಯರು ನೋಡಿ, ನಾವು 50% ಇದೀವಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ.
ಹ್ಮ್
ಆದ್ರೆ ನಮ್ಮನ್ನ ಪ್ರತಿನಿಧಿಸೋರು ತೀರಾ ಕಡಿಮೆ ಇದ್ದಾರೆ.
ನಿಜ.
ಅಸೆಂಬ್ಲಿಯಲ್ಲಿ ನೋಡಿ ಜಸ್ಟ್ 4%, ಲೋಕಸಭಾ ಅಲ್ಲಿ 12% ಇದ್ದಾರೆ. ಈಗ ನಮಗೆ ಗ್ರಾಮ ಪಂಚಾಯತ್ ಇರ್ಬೋದು, ಕಾರ್ಪೊರೇಟರ್, ಮುನ್ಸಿಪಾಲಿಟಿ ಲೆವೆಲ್ ಅಲ್ಲಿ ನಮಗೆ ಮೀಸಲಾತಿ ಇದೆ ಅಂದ್ರೆ ಸನ್ಮಾನ್ಯ ದಿವಂಗತ ಪ್ರಧಾನಿ ಅಂತ ರಾಜೀವ್ ಗಾಂಧಿ ಅವರಿಂದ. ಈಗ ನಾವು ಮಹಿಳಾ ಮೀಸಲಾತಿಗೂ ಸಹ 26 ವರ್ಷದಿಂದ ನಾವು ಹೋರಾಟ ಮಾಡ್ತಿದ್ವಿ. ಈಗ ಫೈನಲಿ ಈಗ ಬಂದಿದೆ. ಅದೀಗ ಇಂಪ್ಲಿಮೆಂಟ್ ಆಗ್ಬೇಕು ಕರೆಕ್ಟ್ ಆಗಿ, ಜೆನ್ಯೂನ್ ಆಗಿ.
ಹೌದು,
ವಿಶೇಷವಾಗಿ ಬೆಂಗಳೂರು 1.5 ಕೋಟಿ ನಾವು ನಮ್ಮ ಜನಸಂಖ್ಯೆ, ನಾವು ಅರ್ಧ ಇದೀವಿ ಮಹಿಳೆಯರು.
ಜನಸಂಖ್ಯೆ.
ಬೆಂಗಳೂರಿನ ಇತಿಹಾಸದಲ್ಲಿ ಒಬ್ಬ ಮಹಿಳಾ ಸಂಸದೆ ಇನ್ನೂ ಹೋಗಿಲ್ಲ. ಸೊ ಆಶೀರ್ವಾದ ಎಲ್ಲ ಮಾಡ್ತಿದ್ದಾರೆ. ಸೊ ತುಂಬಾ ಚೆನ್ನಾಗ್ ಆಗ್ತಿದೆ.
3 ದಶಕದಿಂದ ಇದು BJP ಭದ್ರಕೋಟೆ. ಸೊ Congress ಗೆ ಒಂದ್ ರೀತಿ ಇಲ್ಲಿ ನೆಲೆಯೂರ್ಬೇಕು ಅಂದ್ರೆ ತುಂಬಾನೇ ಚಾಲೆಂಜಸ್ ಇದೆ. ಸೊ ನೀವು ಕಂಡ ಹಾಗೆ ಕ್ಷೇತ್ರ ಎಲ್ಲ ರೌಂಡ್ ಹಾಕಿದೀರಾ, ಜನತೆ ಜೊತೆ ಮಾತುಕತೆ ನಡೆಸ್ತಾ ಇದ್ದೀರಾ, ಅವ್ರ ಜೊತೆ ಸ್ಪಂದನೆ ಕೂಡ ಚೆನ್ನಾಗಿ ಸಿಗ್ತಾ ಇದೆ. ಬಟ್ ಒಂದ್ ರೀತಿ ಚಾಲೆಂಜಿಂಗ್ ವಿಷಯಗಳು ಅಂತ ಕೂಡ ಇರುತ್ತೆ ಅನ್ನೋದಾದ್ರೆ ಈ ಕ್ಷೇತ್ರದಲ್ಲಿ ನಿಮ್ಗೆ ಯಾವ್ದು ಹಾಗನ್ಸಿದ್ದು?
ಬದಲಾವಣೆಯ ಒಂದು ಅಲೆ ಇದೆ. ಯಾಕಂದ್ರೆ ನಮ್ಮ ಬೆಂಗಳೂರು ದಕ್ಷಿಣದ ಮತದಾರರು ಪ್ರಜ್ಞಾವಂತರು.
ಹ್ಮ್
ಅವರು ಜನರು ಆಶೀರ್ವಾದ ಒಂದು ಸತಿ ಮಾಡಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ ಸ್ಥಳೀಯ ಸಂಸದರಿಗೆ, BJP ಅಭ್ಯರ್ಥಿಗೆ.
ಹ್ಮ್
ಅವರು ಸಹ ಈಗ ಅವ್ರ ಜೊತೆ ಸ್ಪಂದಿಸಿದಾರ ಇಲ್ವಾ ಅದು ಜನರಿಗೆ ಗೊತ್ತಿದೆ. ಕೆಲಸ ಮಾಡಿದಾರ ಇಲ್ವಾ ಜನರಿಗೆ ಗೊತ್ತಿದೆ.
ಹೌದು,
ಅವರು ನಮ್ಮ ಕನ್ನಡಿಗರ ಸಮಸ್ಯೆಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದಾರ ಇಲ್ವಾ ಜನರಿಗೆ ಗೊತ್ತಿದೆ.
ಅಲ್ಲಿ ಮಾತಾಡಿದಾರಾ ಇಲ್ವಾ?
ಆಮೇಲೆ ನಮ್ಮ ಯಾರ್ಯಾರು ಮೋಸ ಆಗಿದೆಯೋ, ನಮ್ಮ ಗುರು ರಾಘವೇಂದ್ರ ಬ್ಯಾಂಕಿನ ಠೇವಣಿಗಾರ ಇರ್ಬೋದು, ಅವರಿಗೆ ನ್ಯಾಯ ಸಿಕ್ಕಿದ್ಯಾ ಜನರಿಗೆ ಗೊತ್ತಿದೆ.
ಎಕ್ಸಾಕ್ಟ್ಲಿ.
ಯಾರು ಈ ರೀತಿ ಸಮಾಜದಲ್ಲಿ ಒಂದು ಸೌಹಾರ್ದತೆನ ಕೆಡಿಸೋ ಒಂದು ಇದು ಜನರಿಗೆ ಗೊತ್ತಿದೆ. ಸೊ ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ವಿಶೇಷವಾಗಿ ನೋಡಿ, ನಾವು ಬಹಳ ಒಂದು ವಿಶಾಲವಾದಂಥ ನಾವು ಮನಸ್ಸಿದೆ, ಸರ್ವ ಜನಾಂಗದ ಶಾಂತಿಯ ತೋಟ.
ಹ್ಮ್
ಯಾವಾಗಲೂ ನಾವು ಯಾವತ್ತೂ ಈ ರೀತಿ ಈ ಯಾವುದೇ ಧರ್ಮ ಆಗಿರ್ಲಿ, ಜಾತಿ ಆಗಿರ್ಲಿ, ವರ್ಗ ಆಗಿರ್ಲಿ, ನಾವು ಒಂದು ಒಳ್ಳೆ ಒಂದು ವಾತಾವರಣದಿಂದ ನಾವು ನೂರಾರು ವರ್ಷ ನಾವು ಇದ್ದೀವಿ.
ಹ್ಮ್
ಸೊ ಹಾಗಾಗಿ ಹಿಂದೇನೂ ಅಷ್ಟೇ 4 ವರ್ಷ BJP ಸರ್ಕಾರ ಇಲ್ಲಿ ರಾಜ್ಯದಲ್ಲಿ ಇತ್ತು. ನಾವೆಲ್ಲರೂ ಸಹ ನೋಡಿದ್ವಿ, ಸಿಕ್ಕಾಪಟ್ಟೆ ಕರಪ್ಷನ್ ಇತ್ತು, 40% ಸರ್ಕಾರ ಅಂತ ಒಂದು ಹೆಸರು ಬಂತು.
ಹ್ಮ್
ಆಮೇಲೆ ಈ ಧರ್ಮದ ವಿಷಯದಲ್ಲೂ ಸಹ ಬೇರೆ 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 ಇದು ಮಾಡಿದ್ರು, ಈ ಹಿಜಾಬ್ ಅಂತೆ, ಹಲಾಲ್ ಅಂತೆ, ಅಜಾನ್ ಅಂತೆ, ಏನೇನೋ. ಸೊ ಜನ ನೋಡಿ, ನಮ್ಮ ಕನ್ನಡಿಗರು ಈ ರೀತಿ ಒಪ್ಕೊಳ್ಳಲ್ಲ. ನಾವೇ ನೋಡಿದೀವಿ ನಮಗೆ ರಿಸಲ್ಟ್ ಹೇಗೆ ಬಂತು ಅಂತ, 135 ಸೀಟ್ ಬಂತು. ಅದೇ ರೀತಿ ಜೂನ್ 4ನೇ ತಾರೀಕು ನಾವು ನೋಡ್ತೀವಿ
ಏನಾಗುತ್ತೆ ಅಂತ ರಿಸಲ್ಟ್ ಅವತ್ತು ಗೊತ್ತಾಗುತ್ತೆ.
ಇಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರನೇ ಅಲ್ಲ, ನಮ್ಮ ಇಡೀ ರಾಜ್ಯದಲ್ಲಿ 100% ಮಿನಿಮಮ್ 20 ಬರುತ್ತೆ.
ಆಮೇಲೆ ಈ ಕ್ಷೇತ್ರಕ್ಕೆ ನೀವು ಹೊಸಬ್ರೇನಲ್ಲ, ಹೌದು, ಶಾಸಕಿಯಾಗಿ ಕೂಡ ಇದೆ, ಶಾಸಕಿಯಾಗಿ ಕೆಲಸ ಮಾಡಿದ್ರಿ, ಅನುಭವ ಕೂಡ ಇದೆ. ಒಂದ್ ಕಡೆಯಲ್ಲಿ Sowmya Reddy ಅಂದ ತಕ್ಷಣ ಒಂದು ಪಾಸಿಟಿವ್ ವೈಬ್ಸ್ ಏನ್ ಕ್ರಿಯೇಟ್ ಆಗುತ್ತೆ ಅಂದ್ರೆ ಸಚಿವ Ramalinga Reddy ಅವರ ಮಗಳು ಅಂತ. ಯಾಕೆಂದ್ರೆ ಬೆಂಗಳೂರಿನವರೇ ಆಗಿ Ramalinga Reddy ಅವ್ರಿಗೆ ಬೆಂಗಳೂರಿನ ಜನ ಯಾವ ರೀತಿ ಪ್ರೀತಿ ಕೊಡ್ತಾರೆ, ಅವ್ರ ಬಗ್ಗೆ ಯಾವ ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ, ಅದನ್ನ ಸ್ಪೆಷಲ್ ಆಗಿ ಹೇಳ್ಬೇಕಾಗಿಲ್ಲ. ಸೊ ನಿಮ್ಮ ಗೆಲುವಿಗೆ ತಂದೆಯ ವರ್ಚಸ್ಸು ಯಾವ ರೀತಿ ಹೆಲ್ಪ್ಫುಲ್ ಅಂತ ಅನ್ಸುತ್ತೆ ನಿಮ್ಗೆ?
100% ಆಬ್ವಿಯಸ್ಲಿ. ನಮ್ಮ ತಂದೆಯವರು 8 ಬಾರಿ ಶಾಸಕರಾಗಿದ್ದಾರೆ. ಅವರು ವಿದ್ಯಾರ್ಥಿ ಜೀವನದಿಂದ ಪ್ರಾರಂಭ ಮಾಡಿದ್ದು ಇದೇ ಮನೆ. 50 ವರ್ಷ ನಾವು ಹುಟ್ಟು ಬೆಳೆದಿರೋದು. ಮಿನಿಸ್ಟರ್ 5 ಬಾರಿ ಆದ್ರೂ ಸಹ ಅವರು ಒಂದ್ ಸತಿನೂ ಗೌರ್ಮೆಂಟ್ ಬಂಗ್ಲೋ ತಗೊಂಡಿಲ್ಲ. ಸೊ ಒಂದು ಬಹಳ ಒಂದು ಸರಳ ಸಜ್ಜನ ರಾಜಕಾರಣಿ. ಅದೇ ರೀತಿ ಯಾರೇ ಬಂದರೂ ಸಹ ಮನೆಗೆ ಡೈರೆಕ್ಟ್ ಆಗಿ ಬರ್ಬೋದು. ಸೊ ಈಗ ಪಕ್ಷಾತೀತವಾಗಿ ಕೆಲಸ ಮಾಡಿದ್ದಾರೆ, ಜನರ ಸೇವೆ ಮಾಡಿದ್ದಾರೆ. But at the same time ನಾನು ಅಷ್ಟೇ ಇಲ್ಲೇ ಹುಟ್ಟು ಬೆಳೆದಿರೋದು, ಓದಿರೋದು ಇಲ್ಲೇ, ಕಾಲೇಜು ಇಲ್ಲೇ, ಇಲ್ಲೇ ಪಕ್ಕದಲ್ಲಿ ವಿಲ್ಸನ್ ಕಾರ್ಡಿನಲ್ ಸ್ಕೂಲ್ ಹೋದೆ. ಆಮೇಲೆ ಅರಬಿಂದೋ ಇಲ್ಲೇ ನಮ್ಮ ಬನಶಂಕರಿಯಲ್ಲೂ ಸಹ ಸ್ಕೂಲ್ ಹೋದೆ. ಆಮೇಲೆ ನ್ಯಾಷನಲ್ ಕಾಲೇಜ್ ಜಯನಗರ PUC, engineering ಇಲ್ಲೇ ಮಾಡಿದ್ದು, RV dental, I mean RV engineering college. ಆಮೇಲೆ ಕೆಲಸ ಮಾಡಿದ್ದು ಎಲ್ಲ ಇಲ್ಲೇ. ಸೊ ಈ ಪರಿಚಯ ಹೊಸದೇನಿಲ್ಲ.
ಹೌದು.
ಯಾಕಂದ್ರೆ ವಿದೇಶಕ್ಕೆ ಹೋದ್ಮೇಲೂ ಅಷ್ಟೇ ನನಗೆ ನಮ್ಮ ದೇಶ ಸೇವೆ ಮಾಡಬೇಕು ಅಂತ 3 ವರ್ಷ ಇದ್ದು ವಾಪಸ್ ಬಂದೆ. ಹಾಗಾಗಿ ಯಾರೇ ಆಗಿರ್ಲಿ, ಒಬ್ಬ ಹೆಣ್ಮಗಳು, ನಾವು ಪ್ರತಿಯೊಬ್ಬರು ಅಷ್ಟೇ ಹೊರಗಡೆ ಬಂದು ಕೆಲಸ ಮಾಡಬೇಕು ಅಂದ್ರೆ ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬದ ಆಶೀರ್ವಾದ ಇಲ್ಲ ಅಂದ್ರೆ ಮಾಡಕ್ಕಾಗತ್ತಾ?